ಇವತ್ತು ನನ್ನ ಹುಟ್ಟುಹಬ್ಬದ ಪ್ರಯುಕ್ತ ನಮ್ಮ ವಾರ್ಡ್ ನಂಬರ್ 4ರಲ್ಲಿ ಪೈಲ್ವಾನ್ ಶ್ರೀನಿವಾಸ್ ಅವರು ಮತ್ತು ಅವರ ಸ್ನೇಹಿತರುಗಳೆಲ್ಲರನ್ನು ಸೇರಿ ಆರೋಗ್ಯ ತಪಾಸಣಾ ಶಿಬಿರವನ್ನು ಈ ಭಾಗದಲ್ಲಿ ಹಮ್ಮಿಕೊಂಡು ಈ ಭಾಗದ ಎಲ್ಲ ಮುಖಂಡರುಗಳನ್ನೂ ಮತ್ತು ನಮ್ಮ ಕಾಂಗ್ರೆಸ್ ಪಕ್ಷದ ನಾಯಕರುಗಳನ್ನ ಮತ್ತು ಈ ಭಾಗದ ಯುವಕರು, ಯುವ ಮಿತ್ರರು ಎಲ್ಲರನ್ನೂ ಸೇರಿಸಿ ಈ ಭಾಗದಲ್ಲಿ ಎಲ್ರಿಗೂ ಆರೋಗ್ಯ ತಪಾಸಣೆ, ಕಣ್ಣಿಂದು ಇರ್ಬೋದು, ಹಾರ್ಟ್ದಿರ್ಬೋದು, ಮತ್ತು ಇನ್ನೇ ಬೇರೆ ಬೇರೆ ಚಿಕಿತ್ಸೆಗಳಿಗೆ ಎಲ್ಲದಕ್ಕೂ ಡಾಕ್ಟ್ರುಗಳನ್ನ ಕರೆಸಿ ಅವ್ರಿಗೆಲ್ರಿಗೂ ಆರೋಗ್ಯ ತಪಾಸಣೆ ಮಾಡಿಸ್ತಾ ಇದ್ದಾರೆ. ನಿಜವಾಗ್ಲೂ ಖುಷಿ ತರುವಂಥ ವಿಚಾರ. ಒಂದು ಬರ್ತಡೇಲಿ ಈ ಥರ ಸಮಾಜಮುಖಿ ಕೆಲಸಗಳನ್ನ ಮಾಡಿದ್ರೆ, ಅದು ಸಾರ್ವಜನಿಕರಿಗೆ ಉಪಯೋಗ ಆಗೋ ರೀತಿಯಲ್ಲಿ ಮಾಡಿದ್ರೆ ನಿಜವಾಗ್ಲೂ ಖುಷಿ ಆಗುತ್ತೆ. ನಾನು ಸಂತೋಷದಿಂದ ಈ ಕಾರ್ಯಕ್ರಮಕ್ಕೆ ಬಂದು ಇವತ್ತು ನಮ್ಮ ಕೆ ಆರ್ ನಗರ ಶಾಸಕರಾದಂಥ ರವಿಶಂಕರ್ ಅವರನ್ನು ಬಂದು ಹೋದರು ಈ ಕಾರ್ಯಕ್ರಮಕ್ಕೆ. ನಿಜವಾಗ್ಲೂ ಖುಷಿ ಆಯಿತು. ಈ ಸಾರ್ವಜನಿಕರು ಇದನ್ನೆಲ್ಲ ಸದುಪಯೋಗ ಪಡಿಸ್ಕೊಳ್ಬೇಕು ಅಂತ ಅಂದ್ಬಿಟ್ಟು ನಾನು ಕೋರ್ಕೊತೀನಿ. ನಮಸ್ತೆ.
ಹರೀಶ್ ಗೌಡ್ರು ಹುಟ್ಟುಹಬ್ಬದ ಅಂಗವಾಗಿ ವಾರ್ಡ್ ನಂಬರ್ 4ರಲ್ಲಿ ಮತ್ತೆ ನಮ್ಮ ಸ್ನೇಹ ಬಳಗದಿಂದ ಇಡೀ ಇವತ್ತು ಯುವಕರು ಮತ್ತೆ ಎಲ್ಲ ಯಜಮಾನರುಗಳೆಲ್ಲ ಸೇರಿ ಆರೋಗ್ಯ ತಪಾಸಣೆ ಶಿಬಿರವನ್ನು ಇವತ್ತು ಹಮ್ಮಿಕೊಂಡಿದ್ದೀವಿ. ಇದೇ ರೀತಿ ಪ್ರತಿ ವರ್ಷನೂ ಸುಧಾ ಮಾಡ್ತಾ ಇದ್ವಿ. ಈಗ ಜಿಲ್ಲಾ ಹಾಸ್ಪಿಟ್ಲು ಮತ್ತು ESI, CR hospital, ಎಲ್ಲ ಹಾಸ್ಪಿಟ್ಲಿಂದ ಸುಧಾ ಬಂದು ನಮಗೆ ಎಲ್ಲ ಡಾಕ್ಟರ್ಗಳು ಸಹಕಾರ ಮಾಡಿದ್ದಾರೆ. ಮತ್ತು ಎಲ್ಲ ಪೊಲೀಸ್ ವರ್ಗ ಮತ್ತು ನಮ್ಮ ವಾರ್ಡಿನ ಎಲ್ಲ ಜನತೆಯೂ ಬಂದು ಇವತ್ತು ಮಾಡಿ ಆರೋಗ್ಯ ತಪಾಸಣೆ ಎಲ್ಲ ಚೆನ್ನಾಗಿ ನಡೀತಾ ಇದೆ. BP, sugar ಮತ್ತು ಕಿಡ್ನಿದು, ಗ್ಯಾಸ್ಟ್ರಿಕ್ಕು, ಕಣ್ಣಿನ ತಪಾಸಣೆ ಎಲ್ಲ, ಇನ್ನೂ ಹಲವಾರು ಎಲ್ಲ ಆರೋಗ್ಯ ಸಮಸ್ಯೆಗಳು ಏನಿರ್ಬೋದು ಎಲ್ಲ ಇವತ್ತು ಟೆಸ್ಟ್ ನಡೀತಾ ಇದೆ.
ಎಷ್ಟು ಗಂಟೆಯಿಂದ ಎಷ್ಟು ಗಂಟೆವರೆಗೆ ಇದೆ?
ಇವತ್ತು ಬೆಳಗ್ಗೆ 8:30ರಿಂದ 1 ಗಂಟೆವರೆಗೆ.
ಎಷ್ಟು ಜನ ಬಂದು?
ಈಗಾಗಲೇ ಹೆಚ್ಚು ಕಡಿಮೆ 450 ಜನ, ಈಗಾಗಲೇ 450 ಜನ ಆಗಿದೆ. ಮತ್ತು ಇನ್ನೂ ಜನ ಬರ್ತಾರೆ. ನಾವು ಕಳೆದ ವರ್ಷನೂ ಸುಧಾ 700-800 ಜನ ಆಗಿತ್ತು.
ಪ್ರತಿಯೊಂದು MLAಗಳು ಯಾವುದೇ ಥರ ನೋಡಿದ್ರೆ ಆಡಂಬರ ಹಂಗೆ ಹೀಗೆ ನೋಡ್ತಾರೆ. ಬಟ್ ನೀವು ನಿಮ್ಮ MLAಗಳು ಸಾಮಾಜಿಕ ಕಾರ್ಯಕ್ರಮಗಳಿಗೆ ಒತ್ತು ಕೊಡ್ತಾರೆ. ಇದ್ರ ಬಗ್ಗೆ ತಾವು ಏನು ಹೇಳ್ತೀರಾ?
ನಾವು ಆರ್ಕೆಸ್ಟ್ರಾ ಮಾಡಿದ್ರೆ ಮತ್ತೆ ಇನ್ನೊಂದು ಯಾವುದೋ ಡ್ಯಾನ್ಸ್ ಕಾರ್ಯಕ್ರಮ ಏನೇ ಅದೇ ಮಾಡಿದ್ರು ಅದು ಏನಂದ್ರೆ ಏನೋ ಒಂದು 2-3 ಗಂಟೆ ಸೀಮಿತವಾಗಿರ್ತದೆ. ಇದು ಆರೋಗ್ಯ ಸಮಸ್ಯೆ ಇವತ್ತು ಎಲ್ಲರಿಗೂ ಬೇಕಾದಂಥ ಸಮಸ್ಯೆ. ಇವತ್ತು ಪ್ರತಿಯೊಬ್ಬರು ಈ ಕೆಲವರು ಏನೇ ದುಡ್ಡು ಇರ್ಬೋದು, ಏನೇ ಇರ್ಬೋದು, ಮನೇಲಿ ಅವರು ಹಾಸ್ಪಿಟ್ಲಿಗೆ ಇನ್ನೊಂದು ಕಡೆ ಚೆಕ್ ಮಾಡಿಸ್ಕೊಳ್ಳಿಕ್ ಹೋಗಲ್ಲ. ಸಾಮಾನ್ಯವಾಗಿ ಇಲ್ಲಿ ಹತ್ರ ಇರೋ ದೇಶದಿಂದ ಅವ್ರು ಕಣ್ಣು ಕಾಣೋ ದೇಶದಿಂದ ನಾವು ಇಲ್ಲಿ ನಾವು ಕರೆದಿರ್ತೀವಿ ಅವ್ರನ್ನ. ಅವರು ಸುಧಾ ಚೆಕ್ ಮಾಡಿಸ್ಕೊಳ್ಳೋಣ, ಚೆಕಪ್ ಮಾಡಿಸ್ಕೊಳ್ಳೋಣ ಅಂತ ಹೇಳಿ ಮಾಡ್ತಾರೆ. ಇದು ಸಾರ್ವಜನಿಕ ದೃಷ್ಟಿಲಿ ಇದು ಒಂದು ಒಳ್ಳೆಯ ಕಾರ್ಯ ಅಂತ ನಾನು ಮಾಡ್ಕೊಂಡು ಹಮ್ಮಿಕೊಂಡಿದ್ದೀವಿ.
Okay sir.